ಓ ಓ ಪಾಪ ಬಿದ್ರು ಕಣ್ರಿ, ಪಾಪ ಛೆ. ಅಯ್ಯಯ್ಯೋ, ನಮ್ಮ ಡ್ರೈವರು ಕಂಡಕ್ಟ್ರು ಎಲ್ಲ ದಬಾಕೊಂಡ್ರು ಪಾಪ. ಬಿದ್ರು ಬಿದ್ದೋಗಿದೆ ಅಂತೆ, ಬಿದ್ರು ಬಿದ್ದೋಗಿದ್ದಂತ ಕಣವು. ನೋಡ್ಕಂಬ ಹುಷಾರಾಗಿ. ಹಾ ಸರ್, ಫೋನು ನೋಡಿ ಬಂಧುಗಳೇ, ನಾನು ಬಹಳ ದಿನಗಳಿಂದ ಹೇಳ್ತಾ ಇದ್ದೆ, ಸೊ ಇದನ್ನೆಲ್ಲ ತೆರವುಗೊಳಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ. ನೋಡಿ ಪರಿಸ್ಥಿತಿ ಏನಾಗಿದೆ, ಸುಮಾರು ಎರಡು ಕಿಲೋಮೀಟರ್ ಅಂತರ ವಾಹನ ಸ್ಥಗಿತಗೊಂಡಿದೆ. ಸೊ ಇದನ್ನ ತೆರವುಗೊಳಿಸಿದರೆ ಈ ಥರ ಸಮಸ್ಯೆ ಆಗ್ತಾ ಇರಲಿಲ್ಲ. ಸೊ ಇದುವೇ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಇಂತಹ ಒಂದು ಅವಘಡ ಸಂಭವಿಸಿದೆ. ಹಾಂ ನೋಡಿ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಸೊ ಈ ಒಂದು ಟ್ರಾಫಿಕನ್ನು ನಿಭಾಯಿಸಲು ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಬಹಳ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರೇ ಎಳೆದಾಕ್ತಾ ಇದ್ದಾರೆ. ಹಾಂ ಈ ರೀತಿ ಜಾಮ್ ಆಗಿದೆ. ಸೊ ದಯವಿಟ್ಟು ಬನ್ನಿ ಅಮ್ಮ. ಹೌದಾ, thank you ಅಮ್ಮ. ರಸ್ ಇದೆ. ಹಾಂ ಬಂದೆ ಇರಪ್ಪ, ಬಂದ್ಬಿಡಿ ಅಣ್ಣ, ನೀವು ಬಂದ್ಬಿಡಿ ಗುರುಗಳೇ.
ಆ ಕೊಂಬನ ಎಳ್ದು ಸರ್.
ಓ ಕಲ್ಲು ಕಲ್ಲು ಅಣ್ಣ, ಕಲ್ಲು ನೋಡ್ಕೊಂಬಣ್ಣ. ಬನ್ನಿ ಬನ್ನಿ, ಏನು ಮಾಡೋಕ್ಕಲ್ಲ.
ನಾನು ಮೊನ್ನೆ ತಾನೇ ಇದೇ ಜಾಗದಲ್ಲಿ ವಿಡಿಯೋ ಮಾಡಿ ಹೇಳಿದೆ ನೋಡಿ, ಇದು ಬೀಳೋ ಸಾಧ್ಯತೆ ಇದೆ ಅಂತ. ಹಾಗೆ ಸರಿಯಾಗಿ ಸರಿಯಾದ ಸಂದರ್ಭದಲ್ಲೇ ಬಿದ್ದಿದೆ ಬಂಧುಗಳೇ. ಮೊನ್ನೆ ಮೊನ್ನೆ ತಾನೇ ವಿಡಿಯೋ ಮಾಡಿ ತೋರಿಸಿದೆ ಇದು. ಬೇಕಾದ್ರೆ ನನ್ನ ಹಿಂದಿನ ವಿಡಿಯೋ ಚೆಕ್ ಮಾಡಿ ನೋಡಿ. ಥೋ, ಏನಿದು ವ್ಯವಸ್ಥೆಗಳು. ಹಾಂ ನೋಡಿ, ಇಂತಹ ಏನು ಭೀಮನಮಾಸೆ ಸಂದರ್ಭದಲ್ಲಿ ಹೆಚ್ಚಾಗಿ ವಾಹನಗಳು ಆಗಮಿಸ್ತದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಅಲ್ವಾ ಬ್ರದರು ಸಂಭವಿಸಿದೆ. ಬನ್ನಿ ಸರ್, ಬನ್ನಿ. ಛೇ, ನಮ್ಮ ಪೊಲೀಸ್ನವರು ಪಾಪ ಹರಸಾಹಸ ಮಾಡ್ತಾ ಇದ್ದಾರೆ ಈ ಒಂದು ಟ್ರಾಫಿಕ್ ಜಾಮನ್ನು ನಿಭಾಯಿಸೋದಕ್ಕೆ. ನೋಡಿ, ಮೇಲ್ಗಡೆ ತಡೀತೈತೆ ನೋಡ್ರಿ. ಹಾಂ ಏ ಬುಲಿ, ಅಲ್ಲಿ ಫಾರೆಸ್ಟ್ ಅವ್ರಿಗೆ ಕರ್ಕೊಂಬಂದ್ಬಿಡಕ. ಅಲ್ಲ ಇದ್ದಾರ, ಕರ್ಕೊಂಬಂದ್ಬಿಡು, ಹೋಗು ಹೋಗಿ ನೀನು ಹೋಗು. ಅದು ಈ ದೇವಸ್ಥಾನದಲ್ಲಿ ಇಲ್ಲಿ ಈ ಕಡೆನೇ ಇದ್ದಾರೆ, ಹೋಗಿ ಕರ್ಕೊಂಬ ಯಾರು ಒಬ್ರನ್ನ. ಹೋಗಮ್ಮ, ಇದಕ್ಕೆ ಸೇವೆ ಅಂದ್ರೆ. ನೋಡಿ ಬಂಧುಗಳೇ, ಹಾ
ಇವೆಲ್ಲ ಜರಿಕೊಂಡ್ರೆ ಏನಣ್ಣ ಮಾಡ್ತೀರಾ? ಇದು ಇದು ಬ್ಲಾಕ್ ಆಗೋಯ್ತದಲ್ಲ ಫುಲ್ ಇವಾಗ ಒಂದೇ ಅದೇ.
ಛೇ,
ಅದನ್ನ ಸಲೀಸ ಕಟ್ ಮಾಡಿ ಎತ್ಬಿಡ್ಬೇಕಾದ ಹಂಗೇನೆ ನೋಡ್ರಿ ಇದೆಲ್ಲ ಹಾಳಾಡುತ್ತೆ.
ಸಾಕಷ್ಟು ಬಾರಿ ಹಿಂದೆ ಇದೇ ಥರ ಮರಗಳು, ಏನು ಬಿದಿರು ಮರಗಳು ಕೆಳಗಡೆ ಬೀಳ್ತಿತ್ತು. ಸೊ ನಾವು ಈ ಹಿಂದೆನೇ ವಿಡಿಯೋದ ಮೂಲಕ ಪ್ರಸಾರ ಮಾಡಿದ್ವಿ, ಇದನ್ನೆಲ್ಲ ತೆರವುಗೊಳಿಸಿದರೆ ತುಂಬ ಒಳ್ಳೆಯದು ಅಂತ. ಸೊ ನೋಡಿ, ಇದು ಭೀಮನಮಸೆ ಸಂದರ್ಭದಲ್ಲಿ ಈ ರೀತಿ ಈ ರೀತಿ ಒಂದು ವಾಹನ ಸಂಚಾರಕ್ಕೆ ಅವಘಡ ಸಂಭವಿಸಿದೆ. ನೋಡಿ, ಸುಮಾರು ಎರಡು ಕಿಲೋಮೀಟರ್ ಅಂತರ ಎರಡು ಕಿಲೋಮೀಟರ್ ಅಂತರ ವಾಹನಗಳು ನಿಂತ್ಕೊಂಡಿದೆ. ಸೊ ಆಗ್ತಾ ಇಲ್ಲ, ಕಷ್ಟ ಇದೆ. ಸೊ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಬರ್ತಾ ಇದಾರಂತೆ ಪಾಪ, ನಡ್ಕೊಂಡ್ ಬರ್ತಾ ಇದಾರಂತೆ. ಅವ್ರಿಗೂ ಸಹ ವಾಹನ ಸೌಲಭ್ಯ ಇಲ್ಲ ಪಾಪ, ನಡ್ಕೊಂಡು ಬರ್ತಾ ಇದಾರಂತೆ ಅಲ್ಲಿಂದ. ಏನೋ ಈ ಭಾಗವಾಗಿ ನಮ್ಮ ಆ, ಕೊಕ್ಬೋರೆ ಕೊಕ್ಬೋರೆಗೆ ಹೋಗ್ತಕ್ಕಂಥ ಬಸ್ ನಿಲ್ದಾಣದಲ್ಲಿ ಸುಮಾರು ಮೂರು ಜನ ಸಿಬ್ಬಂದಿ ವರ್ಗದವ್ರು ಇರ್ತಾರೆ. ಸೊ ಅವ್ರು ನಡ್ಕೊಂಡ್ ಬರ್ತಾ ಇದಾರೆ ಅವರು. ನೋಡಿ ನಮ್ಮ ವಾಹನ. ಛೇ, ಓ ಓ ಪಾಪ ಬಿದ್ರು ಕಣ್ರಿ ಪಾಪ. ಛೇ, ಅಯ್ಯಯ್ಯೋ, ನಮ್ಮ ಡ್ರೈವರು ಕಂಡಕ್ಟ್ರು ಎಲ್ಲ ದಬಾಕಂಡ್ರು ಪಾಪ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಲ್ಲ, ವ್ಯವಸ್ಥೆ ಹಿಂಗಿದೆ, ಏನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಸಂಬಂಧಪಟ್ಟವರು ಏನು ಈ ಬಿದಿರನ್ನ ಕೂಡಲೇ ತೆರವುಗೊಳಿಸ್ರಪ್ಪ. ಹಾಂ, ಈ ರೀತಿ ರಸ್ತೆಗೆ ಅಡ್ಲಾಗಿ ಬೀಳ್ತಾ ಇದ್ರೆ ಸದ್ಯ ಏನು ಯಾವುದೇ ತರಹದ ಅನಾಹುತಗಳು ಸಂಭವಿಸಿಲ್ಲ. ವಾಹನಗಳು ನಿಲುಗಡೆ, ಗಂಟೆಗಟ್ಟಲೆ ನಿಲುಗಡೆಯಾಗಿದೆ, ಗಂಟೆಗಟ್ಟಲೆ ವಾಹನಗಳು ನಿಲುಗಡೆಯಾಗಿದೆ.
ಸೊ ವಾಹನ ಸಂಚಾರಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಿದೆ. ಸೊ ಕೂಡಲೇ ನಮ್ಮ ಆನೆತಲೆ ದಿಂಬದಲ್ಲಿದ್ದ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಆಗಮಿಸಿ ಆ ಇಲ್ಲಿನ ಒಂದು ಟ್ರಾಫಿಕ್ ಜಾಮ್ ಏನಿದೆ ಅದನ್ನ ಸರಿಪಡಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಸಹಕಾರದೊಂದಿಗೆ ಇಲ್ಲಾಗಿರ್ತಕ್ಕಂಥ ಒಂದು ಬಿದಿರು ಬಿದ್ದಿರ್ತಕ್ಕಂಥದ್ನ ಸಾರ್ವಜನಿಕರ ಸಹಕಾರದೊಂದಿಗೆ ಸಾಧ್ಯವಾದ ಮಟ್ಟಿಗೆ ಸೈಡ್ಗೆ ಎಳೆದು ಸೊ ಸಂಚಾರಕ್ಕೆ, ಸುಗಮ ಸಂಚಾರಕ್ಕೆ ವ್ಯವಸ್ಥೆಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ಮೇಲೆಲ್ಲ ನೋಡಿ ಎಲ್ಲ ಚಾಚ್ಕೊಂಡಿದೆ. ಆ ನೋಡಿ ಬಂದ್ರು ಪಾಪ. ಸೊ ಇವ್ರಿಗೆ ಒಂದು ವಾಹನ ಸೌಲಭ್ಯಗಳನ್ನು ಕೊಡಬೇಕು. ಪಾಪ ನಡ್ಕೊಂಡು ಬರ್ತಾರೆ, ನಡ್ಕೊಂಡು ಹೋಗ್ತಾರೆ. ಅರಣ್ಯ ಇಲಾಖೆಯವರು ದಯವಿಟ್ಟು ಇವ್ರಿಗೆ ಏನು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೆ ಒಂದು ವಾಹನ ಸೌಲಭ್ಯವನ್ನು ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಪಾಪ. ಸೊ ನಮ್ಮ ದ್ವಿಚಕ್ರ ವಾಹನವನ್ನ ಕಳಿಸ್ಕೊಟ್ಟಿದ್ವಿ. ಸೊ ಹಾಗೆ ನಮ್ಮ ಪೊಲೀಸ್ನವರು ಅವರು ಸಹ ಹೋಗಿ ಕರ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ನಮ್ಮ ಹುಡುಗ ಕರ್ಕೊಂಡ್ ಬಂದಿದ್ದಾನೆ. ಸೊ ನಮ್ಮ ವಾಹನವನ್ನೇ ಕಳಿಸ್ಕೊಟ್ಟು ಆ ಈ ಒಂದು ಕಾರ್ಯದ ಕಡೆ ಬೇಗ, ಆದಷ್ಟು ಬೇಗ ಇಲ್ಲಿರ್ತಕ್ಕಂಥ ನೋಡಿ ನಮ್ಮ ಹುಡುಗ ಕರ್ಕೊಂಡ್ ಬಂದಿದ್ದಾನೆ. ಹುಲಿ ಎಲ್ಲಿದ್ರು? ಇನ್ನಿಬ್ರು ಬರ್ತಿದ್ರಾ? ನೀನ್ ಯಾರು ಕರ್ಕೊಂಬಂದೆ? ವಾಚರ್ ಕರ್ಕೊಂಬಂದ? ಸೊ ನಮ್ಮ ಪೊಲೀಸ್ನವರು ಮತ್ತು ನಮ್ಮ ಹುಡುಗ ಇಬ್ರು ಹೋಗಿ ಆ, ಆದಷ್ಟು ಬೇಗ ಏನೋ ಇಲ್ಲಿ ಕರ್ತವ್ಯನ ನಿರ್ವಹಿಸ್ತಕ್ಕಂಥ ವಾಚರು ಸಿಬ್ಬಂದಿ ವರ್ಗದವ್ರನ್ನ ಕರ್ಕೊಂಡ್ ಬಂದಿರ್ತಾರೆ. ಸೊ ಕೂಡಲೇ ಅದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಮುಂದಾಗಿರ್ತಾರೆ. ಓಡೋಣಪ್ಪ. ಓಕೆ ನಡಿ, ಅಲ್ಲಿ ಜಾಮ್ ಆಯ್ತದ ನಡಿ ಬೇಗ. ಎಲ್ಲಿ ವಾಹನ ನಮ್ದು? ಇಲ್ಲ ಕೂಟ. ಅಯ್ಯ ಅತ್ತಾಗ ಹಾಕ್ಬಾರ್ದನ. ತಿರ್ಸ್ಕೊ ತಿರ್ಸ್ಕೊ ಬೇಗ ತಿರ್ಸ್ಕೊ ತಿರ್ಸ್ಕೊ. ಬಾ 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 ಬಾ, ಇನ್ನೇನು ಆಯ್ತು ಬಾ ಬಾ, ಸ್ಟಾರ್ಟ್ ಮಾಡ್ಕೊ ಬಾ.
ಸೊ ದಯಮಾಡಿ ನೋಡಿ, ಇಲ್ಲೆಲ್ಲ ಇದೇ ತರ ಪರಿಸ್ಥಿತಿಯಲ್ಲಿದೆ ನೋಡಿ. ಈ ಬಿದಿರು ಸಹ ನೆಲಕ್ಕೆ ಬೀಳುವ ಸಾಧ್ಯತೆಗಳಿದೆ. ಸೊ ದಯಮಾಡಿ ಇದನ್ನೆಲ್ಲ ತೆರವುಗೊಳಿಸಿದ್ರೆ ಒಳಿತು. ಸೊ ಸಂಬಂಧಪಟ್ಟವರು ದಯವಿಟ್ಟು ಇದನ್ನೆಲ್ಲ ತೆರವುಗೊಳಿಸ್ರಪ್ಪ. ಸೊ ಈ ರೀತಿಯ ರಸ್ತೆ ಸಂಚಾರಕ್ಕೆ ಒಂದು ಅವ್ಯವಸ್ಥೆಯಾಗಿದೆ. ಕೂಡಲೇ ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಸಂಬಂಧಪಟ್ಟವರು. ಸೊ ಇದನ್ನೆಲ್ಲ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಸೊ ಏನು ಈ ಒಂದು ಸಂದರ್ಭದಲ್ಲಿ ಭೀಮನ ಅಮಾವಾಸ್ಯೆ ಇದ್ದ ಕಾರಣ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಏನು ಬಿದಿರು ಬಿದಿರು ರಸ್ತೆಗೆ ಬಿದ್ದಿರೋದ್ರಿಂದ ರಸ್ತೆ ಸಂಚಾರಕ್ಕೆ ತುಂಬಾ ತುಂಬಾ ಸಂಕಷ್ಟ ಎದುರಾಗಿದೆ. ಸೊ ಇನ್ನಿಬ್ರು ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಆಗಮಿಸ್ತಾ ಇದ್ದಾರೆ. ಸೊ ಪಾಪ ಇವರು ತುಂಬಾ ದೂರದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಅವ್ರು ಅಲ್ಲಿಂದ ಪಾಪ ನಡ್ಕೊಂಡು ಬರ್ತಾ ಇರ್ತಾರೆ. ಸೊ ಇವ್ರಿಗೊಂದು ವಾಹನ ಸೌಲಭ್ಯವನ್ನು ಕೊಡಬೇಕು. ಸಂಬಂಧಪಟ್ಟವರು ಹಿರಿಯ ಅಧಿಕಾರಿಗಳು ದಯವಿಟ್ಟು ಒಂದು ವಾಹನ ಸೌಲಭ್ಯವನ್ನು ಕಲ್ಪಿಸ್ಕೊಡಿ. ಸೊ ನೋಡಿ ಎಷ್ಟುದ್ದ ಟ್ರಾಫಿಕ್ ಜಾಮ್ ಆಗಿದೆ. ಸುಮಾರು ಆಗಿದೆ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ. ಆನೆ ತಲೆದಿಂಬದಿಂದ ಅಲ್ಲಿಂದ ನೋಡಿ ಇಲ್ಲಿ ತನಕ, ಆನೆ ತಲೆದಿಂಬದಿಂದ ಇಲ್ಲಿ ತನಕ ಇನ್ನೂ ಇದೆಯಾ ನೋಡಿ.
ಇನ್ನು ಅದ ಮುಂದಕ್ಕ. ಹಾ,
ನಮ್ಮ ರಾಹುಲ ಹೇಳ್ತಾ ಇದ್ದಾನೆ ಮುಂದಕ್ಕಿದೆ ಕಣಪ್ಪ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ತನಕ
ಇನ್ನೂ ಐತೆ. ಅಲ್ಲೋಗಿ ಕರ್ಕ ಬಂದಿ.
ಇನ್ನುವೇ. ಓಹೋ ಹೋ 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 ಹೋ. ನೋಡಿಯಪ್ಪ, ಆದಷ್ಟು ಶೇರ್ ಮಾಡ್ರಪ್ಪ. ಮಾದಪ್ಪನ ಭಕ್ತರು ಸೇವ್ ಶೇರ್ ಮಾಡಿ. ಯಾಕಂದ್ರೆ ನೀವು ಶೇ ಬಿದ್ರು ಬಿದ್ರು ಬಿದ್ದೋಗಿದೆ ಅಣ್ಣ, ಬಿದ್ರು ಬಿದ್ರು ಬಿದ್ದೋಗ್ಬಿಟ್ಟಿದೆ. ಇದ್ಯಾವ್ದು ಇಲ್ಲೊಂದು ವಾಹನ ಕಚ್ಕೊಂಡದ ಒಳಕ್ಕೆ? ಹೌದಾ, ನಿಲ್ಸಿರೋದ? ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಶೇರ್ ಮಾಡ್ರಪ್ಪ. ಯಾಕಂದ್ರೆ ನೀವು ಶೇರ್ ಮಾಡಿದ್ರೆ ಮುಂದಿನ ದಿವಸ ಇನ್ನು ಇನ್ನೂ ಇದೆ, ಇನ್ನೂ ಇದೆ. ಹಾ
ನಾನು ಅಲ್ಲೋಗಿ ಕರ್ಕ ಬಂದಿ.
ಹೌದಾ? ಇಲ್ಲ, ಒಳ್ಳೇದು ಒಳ್ಳೇದು. ನೀ ಕರ್ಕ ಬಂದದ್ದು ಒಳ್ಳೇದಾಯ್ತದಪ್ಪ.
ಇಲ್ಲ ಇಲ್ಲ, ತೆಗಿತಾವ್ರೆ ತೆಗಿತಾವ್ರೆ.
ಏನಿಲ್ಲ, ಅಲ್ಲಿ ಬಿದ್ರು ತೆರವುಗೊಳಿಸ್ತಾ ಇದಾರೆ, ಹೋಗ್ಬೋದು. ಹಾ ನೋಡ್ರಪ್ಪ ಎಷ್ಟುದ್ದ ಇದೆ ನೋಡ್ರಪ್ಪ. ಸೊ ಮುಂಜಾಗ್ರತೆ ಕ್ರಮವಾಗಿ ಆ ಬಿದಿರುಗಳನ್ನ ತೆರವುಗೊಳಿಸಿದ್ರೆ ಎಷ್ಟೋ ಅನುಕೂಲ ಆಗ್ತಾ ಇತ್ತು. ಬಟ್ ಸಂಬಂಧಪಟ್ಟವರು ಇದ್ರ ಕಡೆ ಗಮನ ಹರಿಸಿಲ್ಲ. ಆದ್ದರಿಂದ ಏನು ಈ ತರಹದ ಭೀಮ ಭೀಮನ ಅಮಾವಾಸ್ಯೆ ಸಂದರ್ಭದಲ್ಲಿ ಈ ತರಹದ ಒಂದು ಅವಘಡ ಸಂಭವಿಸಿದೆ. ಸೊ ಮುಂದಿನ ದಿವಸ ಇದೇ ತರ ಸಮಸ್ಯೆಗಳು ಎದುರಾಗದಂತೆ ಸುಗಮ ಸಂಚಾರಕ್ಕೆ ದಯವಿಟ್ಟು ಒಂದು ಸುವ್ಯವಸ್ಥೆಯನ್ನ ಮಾಡ್ಕೊಡ್ರಪ್ಪ. ಮಾದಪ್ಪನ ಬೆಟ್ಟಕ್ಕೆ ಮಾಡ್ಕೊಡಿ. ಬಿದಿರು ರಸ್ತೆ ನೋಡಿ ಇಲ್ಲಿ ತನಕ ಇದೆ ಕಣ್ರಿ. ಆನೆ ತಲೆ ದಿಂಬದಿಂದ ಇಲ್ಲಿ ತನಕ ಟ್ರಾಫಿಕ್ ಜಾಮ್ ಆಗಿರೋದು. ಸ್ಲೋ ಸ್ಲೋ ಆಗಿ ಹೋಗಪ್ಪ ಅಣ್ಣ, ಸ್ಲೋ. ನಮ್ ರಾಹುಲ ಚೆಚ್ಕೊಂಡೇ ಹೋಯ್ತಾನೆ. ಸ್ಲೋ ಹೋಗು, ಬೇಡ.
ಹಾ ನೋಡ್ರಪ್ಪ, ಇಷ್ಟು ವಿಚಾರ ತಲುಪಿಸಿದ್ದೀನಿ. M M S news.